Audio Jungle.
ಎಲ್ಲರಿಗೂ ಗುಣಮಟ್ಟದ ಆಹಾರ ಒದಗಿಸುವುದು ಸರ್ಕಾರದ ಆದ್ಯ ಕರ್ತವ್ಯವಾಗಿದ್ದು, ಈ ವೇಳೆ ಏನಾದರೂ ಲೋಪ ಕಂಡು ಬಂದರೆ ಅಂತವರ ವಿರುದ್ಧ ಕ್ರಮ ಜರುಗಿಸಲಾಗುವುದು. ಈ ನಿಟ್ಟಿನಲ್ಲಿ ಗುರುವಾರದಿಂದ 5 ದಿನಗಳ ಕಾಲ ಹಾಸನ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಂಡಿದ್ದು, ಸಾರ್ವಜನಿಕರಿಂದ ಯಾವುದೇ ದೂರುಗಳಿದ್ದರೆ ದೂರವಾಣಿ ಮೂಲಕ ಇಲ್ಲವೇ ಹಾಸನ ನಗರದ ಪ್ರವಾಸಿ ಮಂದಿರಕ್ಕೆ ಖುದ್ದಾಗಿ ಬಂದು ಲಿಖಿತ ರೂಪದಲ್ಲಿ ದೂರನ್ನು ಸಲ್ಲಿಸಬಹುದಾಗಿದೆ ಎಂದು ಆಹಾರ ಆಯೋಗದ ಅಧ್ಯಕ್ಷರಾದ ಡಾಕ್ಟರ್ ಎಚ್. ಕೃಷ್ಣ ತಿಳಿಸಿದರು.
ನಗರದ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ರಾಜ್ಯದಲ್ಲಿ ಹಸಿವು ನಿವಾರಿಸುವ ನಿಟ್ಟಿನಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಅನೇಕ ಕಾರ್ಯಕ್ರಮಗಳನ್ನು ಜಾರಿಗೆ ತಂದಿದೆ. ಅವುಗಳನ್ನು ಪ್ರತಿಯೊಬ್ಬ ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಆಹಾರ ಆಯೋಗ ಕೆಲಸ ಮಾಡುತ್ತಿದೆ. ಹಂಚಿಕೆಯಲ್ಲಿ ಅವ್ಯವಹಾರ ತಡೆಯುವ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಪ್ರವಾಸ ಹಮ್ಮಿಕೊಳ್ಳಲಾಗಿದ್ದು, ಜಿಲ್ಲೆಯಲ್ಲಿ 880 ನ್ಯಾಯಬೆಲೆ ಅಂಗಡಿಗಳಿದ್ದು, ಪ್ರತಿ ಸದಸ್ಯರಿಗೆ ಅನ್ನಭಾಗ್ಯ ಯೋಜನೆ ಅಡಿ 5 ಕೆಜಿ ಅಕ್ಕಿ ಬದಲಿಗೆ 170ರಂತೆ ಕುಟುಂಬ ಮುಖ್ಯಸ್ಥರಿಗೆ ಬ್ಯಾಂಕ್ಗಳ ಖಾತೆಗಳಿಗೆ ನೇರವಾಗಿ ಹಾಕಲಾಗುತ್ತದೆ. ಹಾಸನದಲ್ಲಿಯೂ ಇಂದಿನಿಂದ 5 ದಿನಗಳ ಕಾಲ ಹಾಸನ ಜಿಲ್ಲೆಯ ವಿವಿಧೆಡೆ ಆಹಾರ ಪದಾರ್ಥಗಳ ಗುಣಮಟ್ಟ ಪರಿಶೀಲನೆ ನಡೆಸಲಾಗುವುದು. ಜಿಲ್ಲೆಯಲ್ಲಿ 497 ಹೋಟೆಲ್ಗಳಿದ್ದು, ಇದರಲ್ಲಿ 226 ಹೋಟೆಲ್ಗಳು ಪರವಾನಗಿ ಪಡೆದಿದೆ. 160ಕ್ಕೂ ಹೆಚ್ಚು ಹೋಟೆಲ್ಗಳನ್ನು ಹಾನಿಕರ ಎಂದು ಗುರುತಿಸಲಾಗಿದೆ. ಇವುಗಳಿಗೆ ನೋಟಿಸ್ ನೀಡಲಾಗಿದೆ. ಮರುಪರಿಶೀಲನೆಯಲ್ಲಿ ದೋಷ ಕಂಡು ಬಂದರೆ ಅಂತಹ ಹೋಟೆಲ್ಗಳನ್ನು ಮುಚ್ಚಲಾಗುವುದು ಎಂದು ಭೇಟಿ ವೇಳೆ ವಸತಿ ನಿಲಯಗಳು, ಸಾರ್ವಜನಿಕ ಆಸ್ಪತ್ರೆಗಳು, ಹೋಟೆಲ್, ಶಾಲೆಗಳು ಹಾಗೂ ಅಂಗನವಾಡಿಗಳಲ್ಲಿ ಬಾಣಂತಿಯರಿಗೆ ಹಾಗೂ ಮಕ್ಕಳಿಗೆ ಸಾರ್ವಜನಿಕರಿಗೆ ನೀಡುವ ಆಹಾರ ಪದಾರ್ಥಗಳ ಬಗ್ಗೆ ಪರಿಶೀಲನೆ ನಡೆಸಲಾಗುವುದು. ಗುಣಮಟ್ಟದ ಆಹಾರ ಹಾಗೂ ಆಹಾರ ಪದಾರ್ಥಗಳನ್ನು ವಿತರಣೆಯಲ್ಲಿ ಆಹಾರ ಇಲಾಖೆಯ ವಿರುದ್ಧವಾಗಿ ವಿತರಣೆಯಲ್ಲಿ ತಾರತಮ್ಯ, ತೂಕದಲ್ಲಿ ವ್ಯತ್ಯಾಸ, ಕಳಪೆ ಆಹಾರ ವಿತರಣೆ ಕಂಡುಬಂದರೆ ಅಂತವರ ವಿರುದ್ಧ ಕಾನೂನು ರೀತಿಯ ಕ್ರಮ ಜರುಗಿಸಲಾಗುವುದು ಎಂದರು. ರಾಜ್ಯ ಸೇರಿದಂತೆ ಜಿಲ್ಲೆಯ ನಾನಾ ಪಡಿತರ ವಿತರಣಾ ಕೇಂದ್ರಗಳಲ್ಲಿ ಕಳಪೆ ಗುಣಮಟ್ಟದ ರಾಗಿಯನ್ನು ವಿತರಿಸಿರುವುದರ ಬಗ್ಗೆ ವ್ಯಾಪಕ ದೂರುಗಳು ಬಂದಿದ್ದು, ಜಿಲ್ಲೆಯಲ್ಲಿ ನ್ಯಾಯಬೆಲೆ ಅಂಗಡಿಗಳ ಪರಿಶೀಲನೆ ಮಾಡಲಾಗುವುದು. ಹೋಟೆಲ್ಗಳ ಆಹಾರಗಳಲ್ಲಿ ಹಾನಿಕಾರಕ ಬಣ್ಣ ಬಳಕೆ, ಅಕ್ರಮ ಪಡಿತರ ಸಾಗಣೆ, ವಿತರಣೆ ವೇಳೆ ತೂಕದಲ್ಲಿ ವ್ಯತ್ಯಾಸ ಮಾತ್ರವಲ್ಲದೆ ವಿಧವಾ ವೇತನ, ವೃದ್ಧಾಪ್ಯ ವೇತನ, ಗೃಹಲಕ್ಷ್ಮಿ ಯೋಜನೆ ಸೇರಿದಂತೆ ಇನ್ನಿತರ ಯೋಜನೆಗಳಲ್ಲಿ ಭ್ರಷ್ಟಾಚಾರ ಅಥವಾ ಅವ್ಯವಹಾರದ ಬಗ್ಗೆ ಯಾವುದೇ ದೂರುಗಳಿದ್ದಲ್ಲಿ ನಮಗೆ ದೂರುಗಳನ್ನು ನೀಡಬಹುದಾಗಿದೆ ಎಂದರು. ಯಾವುದೇ ರೀತಿಯ ಭ್ರಷ್ಟಾಚಾರ ಅಥವಾ ಅವ್ಯವಹಾರಕ್ಕೆ ಆಯೋಗ ಅವಕಾಶ ನೀಡುವುದಿಲ್ಲ ಎಂದು ಹೇಳಿದರು. ಯಾವುದಾದರೂ ದೂರುಗಳಿದ್ದರೆ ಸಂಪರ್ಕಿಸಿ. ಸಾರ್ವಜನಿಕರು ಆಹಾರ, ನಾಗರಿಕ ಸರಬರಾಜು ಮತ್ತು ಗ್ರಾಹಕರ ವ್ಯವಹಾರಗಳ ಇಲಾಖೆಯಡಿ ಬರುವ ಯಾವುದೇ ದೂರುಗಳನ್ನು ಸಲ್ಲಿಸಬಹುದಾಗಿದೆ. ಎಚ್. ಕೃಷ್ಣ ಅಧ್ಯಕ್ಷರು, 9448466099. ಸದಸ್ಯರ ದೂರವಾಣಿ ಸಂಖ್ಯೆ 8105612230, 9448992005, 9845875109, 9945037681, 9845342323, 9662961027 ಸಂಪರ್ಕಿಸಬಹುದಾಗಿದೆ ಎಂದು ಮಾಹಿತಿ ನೀಡಿದರು.
ಮಾಡ್ತೀವಿ. ಸೊ ಲಾಸ್ಟ್ ಪ್ರೀವಿಯಸ್ ಇಯರ್ ಒಂದು ಇಶ್ಯೂ ಆಗುತ್ತೆ ಗೋಧಿ ಕಳ್ಳಸಾಗಣೆ ಮಾಡ್ತಿದ್ದಾರೆ. ಅದು ಫರ್ದರ್ ಏನಾಯ್ತು, ಅವ್ರಿಗೆ ಆಕ್ಷನ್ ಆಯ್ತು?
ಆಗಿಲ್ಲ ಅದಕ್ಕೆ ಆನ್ಸರ್ ಆದಷ್ಟು ನೀವೇ
ಈಗ ಸಂಬಂಧಪಟ್ಟರು ಇದ್ದಾರಲ್ಲ ಇಲ್ಲಿ.
ನಿಮ್ಮ ಉದ್ದೇಶ ಏನು? ಈಗ ನೀವು ಅದು ಸಾಲ್ವ್ ಆಗ್ಬೇಕಾ ಬೇಡ? ಮತ್ತೆ ಕೇಳೋದಕ್ಕೆ ಅವಕಾಶ ಕೊಡಿ ಅವ್ರಿಗೆ. ಈಗ ಅವ್ರು ಕ್ವಶನ್ ಕೇಳಿದ್ರಲ್ಲಿ ಆನ್ಸರ್ ಮಾಡೋದಕ್ಕೆ ಅವ್ರಿಗೂ ಅಧಿಕಾರ ಇದೆ, ಕೊಡಿ. ಈಗ ನೀವು ಯಾವುದೇ ಒಂದು
ಪ್ರಶ್ನೆ ಕೇಳಿದ್ರೆ ತಪ್ಪು.
ಏ, ಇಲ್ಲ ಇಲ್ಲ, ಕೇಳಿ.
ನೀವು ಕೇಳ್ತಾ ಇಲ್ಲ, ನೀವು ಅವ್ರಿಗೆ ಅವಕಾಶ ಕೊಡ್ತಾರೆ.
ನೀವು ಕೇಳಿ.
ಅಲ್ಲ.
ಇಲ್ಲ, ದಯಮಾಡಿ ಕೇಳಿ, ಸಂಬಂಧಪಟ್ಟರು ಇದ್ದಾರ?
ಗೋಧಿ ಸಾಗಣೆ ದೊಡ್ಡ ಪ್ರಕರಣ ಹಾಸನ ಜಿಲ್ಲೆ ಸಂಬಂಧಪಟ್ಟಾಗೆ. ಅದು ಬೇರೆ ಡೆವಲಪ್ಮೆಂಟ್ಸ್ ಆಗಿದೆ ಅಂತ ಪಬ್ಲಿಕ್ ಗೆ ಕೊಡ್ಬೇಕಿತ್ತು ಮಾಹಿತಿನ ಏನು ಅಂತ.
ಅಲ್ಲ.
ನೋಡಿ, ಈಗ ಒಂದು ನಿಮಿಷ.
ಅಲ್ಲ, ಇದ್ದಾರೆ ಇದ್ದಾರೆ.
ಇವತ್ತು ನೀವು ಕೊಟ್ಟಿದ್ದೀರ, ನಾನು ಆಗ್ಲೇ ನಿಮ್ಗೆ ಹೇಳಿದೆ, 1, 2, 3, 4 ಅಂತ ನೀವು ಏನ್ ಬೇಕಾದ್ರೂ ಬರ್ಕೊಡಿ. ಈಗ ಅದಕ್ಕೆ ಕೇಳಲಿಕ್ಕೆ, ಅದನ್ನ ಡೀಟೇಲ್ಸ್ ತಗೊಳ್ಳಿಕ್ಕೆ ನಮ್ಗೆ
ಸರ್, ನಾವು ನಿಮ್ಗೆ ಅಹವಾಲು ಸಲ್ಲಿಸಕ್ ಬಂದಿಲ್ಲ, ನಿಮ್ ಪ್ರೆಸ್ ಮೀಟ್ ಅಲ್ಲಿ ಬಂದಿದ್ದೀವಿ.
ಏ, ಬರ್ಕೊಡೋದಲ್ಲ ರೀ. ಈಗ ಪ್ರಾಬ್ಲಮ್ ಹೇಳಿದ್ರಲ್ವಾ,
ಇಲ್ಲ,
ಪ್ರೆಸ್ ಮೀಟ್ ಬಂದಿಲ್ಲ, ಪ್ರೆಸ್ ಮೀಟ್ ಬಂದಿದ್ದೀವಿ, ಪ್ರೆಸ್ ಮೀಟ್ ಮುಗಿದು ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡಿ ಸರ್.
ಅದನ್ನೇ ಹೇಳ್ತಾ ಇರೋದು. ಈಗ ಅವ್ರು ಕೇಳಿದ್ರಲ್ಲ ಪ್ರಶ್ನೆ, ಅಧಿಕಾರಿಗಳು
ಒಂದ್ ಸೆಕೆಂಡ್.
ಕೇಳೋದಕ್ಕೆ ಅವಕಾಶ ಕೊಡಿ.
ಅಲ್ಲ ಇಲ್ಲ, ಒಂದ್ ಸೆಕೆಂಡ್.
ಹೇಳ್ತಾ ಇದ್ದಾರೆ.
ಹಾ, ಅಲ್ಲ, ಅವ್ರಿಗೆ ಒಂದ್ ಸೆಕೆಂಡ್.
ಸ್ವಲ್ಪ ಅಲ್ಲಿ ಕೇಳಿದ್ರೆ ಅವ್ರಿಗೆ ಅವಕಾಶ ಕೊಡ್ರಿ.
3 ವರ್ಷ.
ಸುದ್ದಿಗೋಷ್ಠಿಯಲ್ಲಿ ಆಹಾರ ಆಯೋಗದ ಸದಸ್ಯರಾದ ಲಿಂಗರಾಜ ಕೋಟೆ, ಸುಮಂತ್ ರಾವ್, ಮಾರುತಿ ಎಂ ದೊಡ್ಡಲಿಂಗಣ್ಣವರ, ರೋಹಿಣಿ ಪ್ರಿಯಾ, ಕೆಎಸ್ ವಿಜಯಲಕ್ಷ್ಮಿ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.